ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮನೆಯಲ್ಲಿ ಬರುವಂತಹ ನೆಗೆಟಿವ್ ಎನರ್ಜೀಸ್ ದೂರ ಮಾಡಿಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ಅರಿಶಿನ ಕುಂಕುಮದಿಂದ ಪರಿಹಾರ ಯಾವ ರೀತಿ ಮಾಡ್ಕೋಬಹುದು ಅನ್ನೋದನ್ನ ತೋರಿಸ್ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಮನೆಯನ್ನ ವಾರಕ್ಕೆ ಒಮ್ಮೆಯಾದರೂ ಕೂಡ ಅರಿಶಿನದ ನೀರಿನಿಂದ ಮನೆಯನ್ನ ಪ್ರೋಕ್ಷಣೆ ಮಾಡಿ ಒರೆಸೋದಕ್ಕೆ ಪ್ರಯತ್ನ ಮಾಡಿ. ದೇವರ ಕೋಣೆಯನ್ನ ಮತ್ತೆ ಮನೆಯನ್ನ ಒರೆಸುವಾಗ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮನೆಯನ್ನ ಒರೆಸಿ. ಇದರಿಂದ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಎರಡನೇದಾಗಿ, ನಿಮ್ಮ ಮನೆಯಲ್ಲಿ ಸಾಕಷ್ಟು ಅರಿಶಿನ ಕುಂಕುಮ ಎಲ್ಲ ಸುಮ್ ಸುಮಾರು ದಿನಗಳಿಂದ ಇಟ್ಕೊಂಡು ಕೂತಿರ್ತೀರಿ. ಆ ಅರಿಶಿನ ಕೆಲವು ಸಲ ಹುಳ ಬಿದ್ದ್ಬಿಟ್ಟಿರುತ್ತೆ. ಇನ್ನು ಕೆಲವು ಪಾಕೆಟ್ಗಳನ್ನ ಎಷ್ಟೋ ದಿನಗಳಿಂದ ಹಾಗೆ ಹಾಗೆ ಬಿಸಾಕಿರ್ತೀರಿ ದೇವ್ರ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ, ಎಲ್ಲಂದ್ರಲ್ಲೇ ಹಾಕಿರ್ತೀರಿ. ಅಂತಹ ಅರಿಶಿನವನ್ನ ಮತ್ತೆ ಕುಂಕುಮವನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಅಯ್ಯೋ ತಗೊಂಡು ಹೋಗೆಲ್ಲ ಕಸದ ಬುಟ್ಟಿಗೆ ಹಾಕ್ಬಿಡೋಣ, ಡಸ್ಟ್ಬಿನಲ್ಲಿ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ತೀರಿ. ಅದಲ್ಲ, ಅರಿಶಿನ ಕುಂಕುಮ ಮಂಗಳ ದ್ರವ್ಯ ಅಂತ ಹೇಳ್ತಾರೆ. ಅದನ್ನೆಲ್ಲ ತುಂಬಾ ಹಳೇದಾಗಿದೆ, ಏನ್ ಮಾಡೋದು ಅಂತಂದ್ರೆ, ಒಂದು ದಿನ ಅದರಲ್ಲಿ ಶುಕ್ರವಾರ ಆದ್ರೆ ಬಹಳ ಸಂತೋಷ. ಈ ಶ್ರಾವಣ ಮಾಸ ಬಹಳ ವಿಶೇಷ ಇದನ್ನು ಮಾಡೋದಕ್ಕೆ. ವರ್ಷದಲ್ಲಿ ನೀವು ಯಾವುದೋ ದೇವಸ್ಥಾನದಿಂದ ಕುಂಕುಮದ ಪ್ರಸಾದ ತಂದಿರ್ತೀರಿ, ಅಥವಾ ಅರಿಶಿನ ಕುಂಕುಮ ಯಾರೋ ಕೊಟ್ಟಿರ್ತಾರೆ, ಎಲ್ಲ ಒಟ್ಟೊಟ್ಟಿಗೆ ನಿಮ್ಗೆ ಉಪಯೋಗಿಸ್ಕೊಳಕ್ಕಾಗಲ್ಲ. ಆ ಅರಿಶಿನ ಕುಂಕುಮನ ಏನ್ ಮಾಡ್ಬೇಕು ಅಂತಂದ್ರೆ, ಬೆಳಗಿನ ಜಾವದಲ್ಲಿ ಎದ್ದು ಒಂದು ಸ್ವಲ್ಪ ಎಲ್ಲ ಒಂದು ಡಬ್ಬಿಯಲ್ಲಿ ಹಾಕೊಂಡು ಅಥವಾ ಒಂದು ಬಟ್ಲಲ್ಲಿ ಹಾಕೊಂಡು ಅದಕ್ಕೆ ನೀರು ಹಾಕಿ ಅರಿಶಿನದ ಉಂಡೆಯನ್ನ ಮಾಡಬೇಕು. ಬೆಳಗಿನ ಜಾವ ಸೂರ್ಯೋದಯಕ್ಕೆ ಮುಂಚೆ ಮಾಡಬೇಕು. ಅರಿಶಿನ ಕುಂಕುಮವನ್ನ ಸೇರಿಸಿ ಉಂಡೆಯನ್ನ ಮಾಡಿ ಗೋಪುರದ ತರ ಮಾಡಬೇಕು. ಆ ಅರಿಶಿನದ ಉಂಡೆಯನ್ನ ಮನೆಯಲ್ಲಿ ಯಾರು ಮಕ್ಕಳು ಮಾಡ್ಲಿ, ಇನ್ನೊಬ್ರು ಮಾಡ್ಲಿ, ಕೆಲಸದವ್ರು ಮಾಡ್ಲಿ ಅನ್ನೋದಲ್ಲ, ಆ ಮನೆಯ ಯಜಮಾನ ಯಜಮಾನಿ ಯಾರಿರ್ತೀರಿ ಅವರು ಆ ಅರಿಶಿನದ ಉಂಡೆಯನ್ನ ಮಾಡಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಪ್ರಾರ್ಥನೆಯನ್ನ ಮಾಡಿಕೊಂಡು, ನಿಮಗೆ ಅನುಕೂಲ ಇದ್ರೆ ಅನ್ನ ಆ ಸಮಯದಲ್ಲಿ ಮಾಡಿ, ಸ್ನಾನ ಮಾಡಿದ್ದಾದ್ಮೇಲೆ ಸ್ನಾನ ಮಾಡಿದಿರ ಮಾಡಬಾರ್ದು. ಅನ್ನ ಮಾಡಿ ಅದರ ಮೇಲೆ ಒಂದು ಚೂರು ಕರಿ ಎಳ್ಳು ಮತ್ತೆ ಮೆಣಸು ಹಾಕ್ಬೇಕು ಹಾಕಬೇಕು. ಇಲ್ಲ ಪುಳಿಯೋಗರೆ ಮಾಡ್ತೀವಿ ಅಂತಂದ್ರೆ ಪುಳಿಯೋಗರೆ ಒಂದೇ ಒಂದು ಸ್ವಲ್ಪ ಜಾಸ್ತಿ ಮಾಡಬಾರ್ದು, ಸ್ವಲ್ಪ ಪುಳಿಯೋಗರೆಯನ್ನು ಮಾಡಿ ಆ ಅರಿಶಿನದ ಬಿಂಬವನ್ನು ತಗೊಂಡು ಹೋಗಿ ತುಳಸಿ ಬಳಿ ಇಟ್ಟು ಪ್ರಾರ್ಥನೆಯನ್ನು ಮಾಡಿ, ನೈವೇದ್ಯ ಮಾಡಿ, ಧೂಪದೀಪ ನೈವೇದ್ಯ ಮಾಡಿ ಅದನ್ನ ಆ ಒಂದು ಬಟ್ಲಲ್ಲಿ, ಒಂದು ಪಾತ್ರೆಯಲ್ಲಿ ನೀರಿಗೆ ಹಾಕಿ ಕರಗಿಸ್ಬಿಡ್ಬೇಕು. ಇದರಿಂದ ಏನಾಗತ್ತೆ ಅಂತಂದ್ರೆ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ಅಂತ ಹೇಳ್ತಾರೆ, ದರಿದ್ರ ಲಕ್ಷ್ಮಿ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿ ಬರ್ಬೇಕಾದ್ರೆ ಈ ದರಿದ್ರ ಲಕ್ಷ್ಮಿ ಆಚೆ ಹೋಗ್ಬೇಕು. ಇನ್ನು ಮಾಮೂಲಾಗಿ ನಾನು ಹೇಳಿದ್ದೀನಿ, ಒಡೆದಿರೋಂತಹ ಸಾಮಗ್ರಿಗಳು, ಒಡೆದಿರೋ ಬಳೆ, ಒಡೆದಿರೋ ಫೋಟೋ, ಒಡೆದಿರೋ ಗಡಿಯಾರ, ನಿಂತು ಹೋಗಿರೋ ಗಡಿಯಾರ ಇಂಥವೆಲ್ಲ ತೆಗೆದು ಹಾಕಿ ಅಂತ ಹೇಳಿದ್ದೀನಿ. ಅದೇ ಪ್ರಕಾರ ಈ ಅರಿಶಿನದ ಉಂಡೆಯ ರೂಪದಲ್ಲಿ ತಾಯಿಯನ್ನ ಪ್ರಾರ್ಥನೆ ಮಾಡಿ ಅದಕ್ಕೊಂದು ಧೂಪ ದೀಪ ನೈವೇದ್ಯವನ್ನು ತೋರಿಸಿ ಅದನ್ನ ಒಂದು ಬಕೆಟಲ್ಲಿ ಹಾಕಿ ಕರಗಿಸ್ಬಿಟ್ಟು ಆಮೇಲೆ ತಗೊಂಡು ಹೋಗಿ ಮನೆಯಿಂದ ಆಚೆ ಕಡೆ ಎಲ್ಲಾದ್ರೂ ದೂರದಲ್ಲಿ ಚೆಲ್ಬಿಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರುವಂತಹ ದರಿದ್ರ ಲಕ್ಷ್ಮಿ ದೂರವಾಗ್ತಾಳೆ, ಮಹಾಲಕ್ಷ್ಮಿ ಬರೋದಕ್ಕೆ ದಾರಿ ಸಿಗತ್ತೆ. ನಿಮ್ಗೆ ಇಷ್ಟ ಆಗಿದೆ ಈ ಮಾಹಿತಿ ಅಂತ ಅನ್ಕೊಳ್ತೀನಿ. ಇದನ್ನ ಈ ಶುಕ್ರವಾರವೇ ಪ್ರಾರಂಭ ಮಾಡಿ. ಮುಂದಿನ ಶುಕ್ರವಾರ ವರಮಹಾಲಕ್ಷ್ಮಿಯ ಹಬ್ಬ ಇದೆ, ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯ ಚರಣಾರವಿಂದಾರ್ಪಣಮಸ್ತು.